ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನಾನು ದೇವೇಗೌಡರ ಬಗ್ಗೆ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ಗೌರವ ಇಟ್ಕೊಂಡಿರೋನು. ರಾಜಣ್ಣವರು ಯಾತಕ್ಕೆ ಕೇಳಿದ್ರೋ ಏನೋ ಗೊತ್ತಿಲ್ಲ. ಅಂದರೆ ಈ ವಯಸ್ಸಿನಲ್ಲಿ ಎಲ್ಲ ಥರದ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಏನೋ ನಿಟ್ಟಿನಲ್ಲಿ ಹೇಳಿದ್ರ ಅಥವಾ ಬೇರೆ ಥರದಲ್ಲಿ ಹೇಳಿದ್ರ ಗೊತ್ತಿಲ್ಲ. ಈ ರಾಜ್ಯದ ಜನ ಪ್ರೀತಿ ಮಾಡಿದ್ದಾರೆ ಅವರಿಗೆ. ಸೊ ಈ ವಯಸ್ಸಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡೋ ಟೈಮ್ನಲ್ಲಿ ಅವರು ಚುನಾವಣೆ ಮಾಡ್ತಾಯಿದ್ದಾರೆ ಅನ್ನೋ ಥರ ಹೇಳಿರ್ಬೋದೇನೋ. ಅದನ್ನು ಇಂಟರ್ಪ್ರಿಟ್ ಮಾಡೋಕೆ ಹೋದಾಗ ಏನೇನೋ ಆಗ್ತದೆ, ಅದನ್ನೇ ಹಾಕಿ.
ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ನಾನು ದೇವೇಗೌಡರ ಬಗ್ಗೆ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ಗೌರವ ಇಟ್ಕೊಂಡಿರೋನು. ರಾಜಣ್ಣವರು ಯಾತಕ್ಕೆ ಕೇಳಿದ್ರೋ ಏನೋ ಗೊತ್ತಿಲ್ಲ. ಅಂದರೆ ಈ ವಯಸ್ಸಿನಲ್ಲಿ ಎಲ್ಲ ಥರದ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಏನೋ ನಿಟ್ಟಿನಲ್ಲಿ ಹೇಳಿದ್ರ ಅಥವಾ ಬೇರೆ ಥರದಲ್ಲಿ ಹೇಳಿದ್ರ ಗೊತ್ತಿಲ್ಲ. ಈ ರಾಜ್ಯದ ಜನ ಪ್ರೀತಿ ಮಾಡಿದ್ದಾರೆ ಅವರಿಗೆ. ಸೊ ಈ ವಯಸ್ಸಿನಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡೋ ಟೈಮ್ನಲ್ಲಿ ಅವರು ಚುನಾವಣೆ ಮಾಡ್ತಾಯಿದ್ದಾರೆ ಅನ್ನೋ ಥರ ಹೇಳಿರ್ಬೋದೇನೋ. ಅದನ್ನು ಇಂಟರ್ಪ್ರಿಟ್ ಮಾಡೋಕೆ ಹೋದಾಗ ಏನೇನೋ ಆಗ್ತದೆ, ಅದನ್ನೇ ಹಾಕಿ.